ಬಹುದಿನಗಳಂತೆ ಪ್ರತಿಬಿಂಬಿಸುತ್ತದೆ ಜಾನಕಿಯ ರೂಪ ಲಾವಣ್ಯ. ಕೈಲಾಸದಲ್ಲಿ ಶಿವ ಪಾರ್ವತಿಯರು ವ್ಯತ್ಯಕ್ಷವಾಗಿ ಆನಂದ ಸಾಗರದಲ್ಲಿ ಶಿವ ನೃತ್ಯ ತಾಂಡವಾಡದಂತೆ ಭಾಸವಾಗುತ್ತದೆ. ನಾ ಕಂಡು ಕನಸು ನನಸಾಗಿ ಉಳಿದುಕೊಂಡಿದೆ. ಆ ಸುರಸುಂದರ ರಗಿಣಿ ಜಾನಕಿ ಎತ್ತ ಕಡೆ ಬರ್ತಿದ್ದಾಳೆ. ಬರ್ಲಿ ಬರ್ಲಿ, ಒಂದು ಕೈ ನೋಡೇ ಬಿಡುತ್ತೇನೆ. ನಿಲ್ಲು ಸುರಸುಂದರ ರಗಿಣಿ, ಎಲ್ಲಿಗೆ ಹೊರಟಿರುವೆ?
ಯಾರೋ ನೀನು? ಪರಸ್ತ್ರೀ ಹೆಣ್ಣನ್ನು ಅಡ್ಡಗಟ್ಟಿ ಮಾತನಾಡಿಸ್ತಾ ಇದೆಯಲ್ಲ, ಇದು ತರವಲ್ಲ. ಯಾರ್ ನೀನು?
ನೋಡಿ ಜಾನಕಿಯವರೇ, ಬೆಳೆದು ದೊಡ್ಡವರಾದ ಮೇಲೆ ಮರೆಯೋದು ಸ್ವಭಾವ ತಾನೇ. ಅದು ಗಂಡನ ಮನೆಗೆ ಬಂದ ಮೇಲೆ ಸಂಸಾರದ ಹೊಣೆ ಇರುತ್ತದೆ. ಸುಮಾರು ವರ್ಷಗಳ ಹಿಂದೆ ನಾನು ನೀನು ಒಂದೇ ಕಾಲೇಜಿನಲ್ಲಿ ಓದಿದ್ದು, ಕೂಡಿಯೇ ಕಾಲೇಜು ವಾಸ್ತುಕೋತ್ಸವದಲ್ಲಿ ನವದಂಪತಿಗಳಾಗಿ ಪಾತ್ರ ಮಾಡಿದ್ದು ನೆನಪಿಲ್ಲವೇ? ಆದರೆ ಇದೇ ಊರಿನ ರಮಾನಂದನ ಹೆಂಡತಿಯಾಗಿ ಬಂದಿತ್ತು ಕೇಳಿ ತುಂಬಾ ಸಂತೋಷವಾಯಿತು.
ಓಹೋ, ಒಳ್ಳೇದಾಯ್ತು. ನೋಡಿ, ಸಮಯ ಮಾಡಿಕೊಂಡು ನಮ್ಮ ಮನೆಗೆ ಒಂದಿನ ಬನ್ನಿ.
ಒಂದು ಸಲ ಯಾಕೆ ಜಾನಕಿಯವರೇ, ಪ್ರತಿನಿತ್ಯವೂ ನಿಮ್ಮ ಮನೆಗೆ ಬರುತ್ತೀನಿ. ಆದರೆ ನನ್ನೊಂದು ಕಂಡೀಷನ್ಗೆ ಒಪ್ಪಿದ್ರೆ ಮಾತ್ರ.
ಆಸೆ ಅದೇನು ಅಂತ ಹೇಳಿ ನೋಡೋಣ.
ಕಾಲೇಜಿನಲ್ಲಿ ನವ ದಂಪತಿಗಳಾಗಿ ಪಾತ್ರ ಮಾಡಿದ್ದು ನಿಜವಾಗಬೇಕಾಗಿತ್ತು. ಆದರೆ ಆ ವಿಷಯ ಮೀರಿ ಹೋಗಿದೆ. ಎನ್ನ ಅಂತರಂಗದಲ್ಲಿ ನಿನ್ನ ರೂಪ ಉಳಿದುಕೊಂಡಿದೆ. ಎಲೆಮರಿ ಕಾಯ್ದಂತೆ ಪ್ರೇಮಿಗಳಾಗಿ ನಾವೇಕೆ ಕಾಲ ಕಳಿಬಾರದು ಚಿನ್ನ?
ಅಂದ್ರೆ ಅಂತರಂಗದಲ್ಲಿ ನಾವಿಬ್ರು ಪ್ರೇಮಿಗಳಾಗ್ಬೇಕು. ಒಂದು ವೇಳೆ ಅದಾಗ್ದಿದ್ರೆ?
ಅಣ್ಣ ತಮ್ಮಂದಿರಲ್ಲಿ ವಿಷಯದ ಬೀಜವನ್ನು ಬಿತ್ತಿ ಬಿರುಗಾಳಿಯನ್ನು ಎಬ್ಬಿಸುತ್ತೇನೆ. ಜರಸಂಧನ ಅಂಶದಲ್ಲಿ ಹುಟ್ಟಿದ ಈ ಜನಾರ್ದನ.
ಏಯ್! ಅದು ನಿನ್ನಿಂದಲ್ಲ, ನಿನ್ನಪ್ಪನಿಂದಲೂ ಸಾಧ್ಯ ಇಲ್ಲ ಕಣೋ. ಯಾಕಂದ್ರೆ ಅವರು ರೈತ ಹುಲಿಗಳು ಕಣೋ. ಅವ್ರನ್ನ ಬೇರೆ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಹೊರಟೋಗ ಇಲ್ಲಿಂದ.
ದಾರಿ ಬಿಡು. ಈ ಸುಂದರವಾದ ದುಂಡ ಧ್ಯೇಯವನ್ನು ನೋಡಿ ಅಪ್ಪಿ ಮುದ್ದಾಡಬೇಕೆಂದು ಹಾತೊರೆಯುತ್ತದೆ ನನ್ನ ಮನ. ಜಾನಕಿ, ಸುಮ್ಮನೆ ಒಲಿದು ಬಾ ನನ್ನ ಮಾಯದ ಜಿಂಕೆ.
ಏಯ್! ನಿನಗೆ ಹುಚ್ಚಿಡ್ದಿದೆ ಅಂತ ಕಾಣಿಸ್ತಾ ಇದೆ. ಒಂದು ಹೆಣ್ಣನ್ನ ನೋಡಿ ಈ ರೀತಿ ಎಲ್ಲ ಮಾತನಾಡ್ತಾ ಇದೆಯಲ್ಲ, ಭಾರತೀಯ ನಾರಿಗೆ ಸೆಡ್ಡು ಹೊಡೆದ್ರೆ ನಿನ್ನ ಆಯಸ್ಸು ಮುಗೀತು ಅಂತ ತಿಳ್ಕೊಳ್ಳೋ.
ಈ ನಿನ್ನ ರೇಖತಿ ನನಗೆ ಬೇಕಾಗಿಲ್ಲ. ಈ ಸುಂದರವಾದ ಪರಿಸರದಲ್ಲಿ ಎನ್ನೆಡೆಗೆ ಮುಡಿಯಿಟ್ಟು ಅಪ್ಪಿಕೊಂಡರೆ ಸರಿ, ಇಲ್ಲವಾದರೆ ಹಸಿದ ಹುಲಿಯಂತೆ ಜಂಕರಿಸಿ ಅನುಭವಿಸಬೇಕಾಗುವುದು ಈ ನಿನ್ನ ಯೌವನ ತುಂಬಿದ
ಏಯ್! ಕಾಮ ಪಿಶಾಚಿ, ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿದ್ದಾದ್ರೆ ನಾನೇ ಹಾವಾಗಿ ನಿನ್ನ ಕಚ್ಚಿ ನಿನ್ನ ಜೀವವನ್ನು ತೆಗಿಬೇಕಾಗುತ್ತೆ ಜೋಕೆ.
ಹಾವು. ಲೇ ಜಾನಕಿ, ನೀನು ಹಾವನಾದರೆ ನಾನು ಮುಂಗಿಸಿ.
ನಿನ್ನೊಡನೆ ಚೆಲ್ಲಾಟ ಆಡಿ ಸಹಿಸಿ ಬಿಡ್ತೀನಿ. ಸುಮ್ಮನೆ ಕಾಲಾರಣ ಮಾಡದೆ ಒಲಿದು ಬಾ ನನ್ನ ರಸ ತುಂಬಿದ ರಸ ಪೋರಿ ಮಾವಿನ ಹಣ್ಣು.
ಇವನ್ಗೆ ಕಾಮದ ಪಿತ್ತ ನೆತ್ತಿಗೇರಿದೆ ಅನ್ಸುತ್ತೆ. ನಾನು ಹೇಗಾದ್ರೂ ಮಾಡಿ ಇವನಿಂದ ಪಾರಾಗ್ಲೇಬೇಕು.
ನೋಡು ಜಾನಕಿಯವರೇ, ನೋಡು ಜಾನಕಿಯವರೇ, ಸುಮ್ಮನೆ ನನ್ನನ್ನು ಸತಾಯಿಸಬೇಡ. ನೀನೇ ನೀನಾಗಿ ಬಂದು ಬಿಗಿದಪ್ಪಿಕೊಂಡರೆ ಸರಿ, ಇಲ್ಲವಾದರೆ ಕಾಡಿನ ಮೃಗರಾಜನಂತೆ ಹೊತ್ತಿಕೊಂಡು ಹೋಗಿ ಅನುಭವಿಸಬೇಕಾಗುವುದು ಈ ನಿನ್ನ ಯೌವನ ತುಂಬಿದ ಶೀಲ. ಬಾರಲೇ.
ನರ ರಾಕ್ಷಸ ಕಣೋ. ಒಂದೇ ಒಂದು ಹೆಜ್ಜೆ, ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿದ್ದೆ ಆದ್ರೆ ಸುಟ್ಟು ಭಸ್ಮವಾಗೋಗ್ತೀಯ ಕಣೋ. ಏ, ನನ್ನನ್ನ ನಿನ್ನ ಒಡ ಹುಟ್ಟಿದ ತಂಗಿ ಅಂತ ತಿಳ್ಕೊಂಡು ದಯವಿಟ್ಟು ಬಿಟ್ಬಿಡು.
ತಂಗಿ, ಈ ಸಮಾಜದಲ್ಲಿರುವ ಹೆಂಗಸರಿಗೆಲ್ಲ ತಂಗಿ ಎಂದು ಭಾವಿಸಿದರೆ ನಮ್ಮಂತ ಯುವಕರ ಆಶಾ ಈಡೇರಿಸುವುದು ಯಾವಾಗ? ಈ ನಿನ್ನ ಹರೆಯ ಕಥೆ ನನಗೆ ಬೇಕಾಗಿಲ್ಲ. ಈಗ ಕೇಳುವ ಸಹನವೂ ನನಗಿಲ್ಲ. ಒಲಿದು ಬಾ ನನ್ನ ಚಂದುಳ್ಳ ಚಲುವೆ.
ಏಯ್! ನಿಮ್ಮಪ್ಪನಿಗೆ ನೀನು ಹುಟ್ಟಿದ್ರೆ ಒಂದೇ ಒಂದು ಹೆಜ್ಜೆ ಮುಂದೆ ಇಡೋ ನೋಡೋಣ. ಏಯ್, ನೀನ್ ಯಾವ ಸೀಮೆ ಗಂಡ್ಸು?
ಲೇ ಜಾನಕಿ, ಈ ಮೀಸಿ ಒತ್ತ ಗಂಡಸನಿಗೆ, ಅದು ಈ ಜಗದೇಕ ವೀರನಿಗೆ ಸವಾಲು ಹಾಕುವೆ ಆ ಬಂಡರಂಡೆ.
ಏ, ಕಂತ್ರಿ ನನ್ನ ಮಗನೇ. ಏ, ಗಂಡ್ಸು ಅಂದ್ರೆ ಏನು ಅನ್ಕೊಂಡಿದ್ಯೋ? ಅಲ್ಲ, ಹಗಲು ಇರುಳು ಅಂದೆ, ಕಷ್ಟ ಸುಖ ಅಂದೆ, ತನ್ನ ತಂದೆ ತಾಯಿ ಹೆಂಡತಿನೆಲ್ಲ ಬಿಟ್ಟು ಗಡಿ ಕಾಯ್ತಾ ಇದ್ದಾನಲ್ಲ ಆ ಭಾರವಾದ ಬಂದೂಕಿಟ್ಕೊಂಡು ಸೈನಿಕ, ಅವನು ಕಣೋ ನಿಜವಾದ ಗಂಡ್ಸು ಅಂದ್ರೆ.
84 ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕ್ತಾ ಇದ್ದಾನಲ್ಲ ಈ ರೈತ, ಅವನು ಕಣೋ ಗಂಡ್ಸು ಅಂದ್ರೆ.
ಹುಲಿ, ರೈತನ ಹುಲಿ. ಚೆನ್ನಾಗಿ ತಿಳಿದುಕೊಂಡಿರುವೆ ನಿಜವಾದ ಗಂಡಸರು ಯಾರು ಎಂದು. ಈ ನಿನ್ನ ಕತೆ ನನಗೆ ಬೇಕಾಗಿಲ್ಲ, ಈಗ ಕೇಳುವ ಸಹಮಯ ನನಗಿಲ್ಲ. ಒಲಿದು ಬಾ ನನ್ನ, ಒಲಿದು ಬಾ ನನ್ನ ಮುದ್ದಾದ ರಗಿಣಿ, ನನ್ನ ಕಾಮದಾನ್ನು ಹಿಂಗಿಸು ಬಾ.
ಏಯ್! ನಾನ್ ಯಾರು ಅಂತ ತಿಳ್ಕೊಳ್ದೆ ಇಷ್ಟೆಲ್ಲ ಮಾತನಾಡ್ತಾ ಇದ್ಯಾ? ಕೆಂಪು ಚಟ್ನಿ, ಜೋಳದ ರೊಟ್ಟಿ ತಿಂದು ಉತ್ತರ ಕರ್ನಾಟಕದಲ್ಲಿ ಬೆಳೆದಿರೋಂತ ಹೆಣ್ಣುಲಿ ಕಣೋ. ಒಂದೇ ಒಂದ್ ಹೊಡೆದ್ರೆ ರಕ್ತ ಸೋರಿ ನೀನು ಬದುಕಿರ್ಬಾರ್ದು. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಹೊರ್ಟೋಗಿಲ್ಲಿಂದ.
ನೋಡು ಜಾನಕಿ, ಏನೇನೆ ಕಲ್ಪನೆ ಮಾಡಿಕೊಂಡು ಸುಟ್ಟುಕೊಂಡು ಸಾಯುವುದು ಒಳ್ಳೆಯದಲ್ಲ. ಮೂರೆನ್ನಸರಲ್ಲಿ ನೀನೇ ನೀನಾಗಿ ಬಂದು ಬಿಗಿದಪ್ಪಿಕೊಂಡರೆ ಸರಿ, ಇಲ್ಲವಾದರೆ ಈ ನಿನ್ನ ಧ್ಯೇಯವನ್ನು ದಿಗಂಬರನಾಗಿ ಮಾಡಿ ಅನುಭವಿಸಬೇಕಾಗುವುದು ಈ ನಿನ್ನ ಯೌವನ.
ಏಯ್! ನಾಲ್ಗೆನ ಬಿಗಿಡೋದ್ ಮಾತಾಡು. ಹೆಣ್ಣು ಅಂದ್ರೆ ಏನಂತ ತಿಳ್ಕೊಂಡಿದ್ಯಾ? ನಿನಗೆ ಹುಚ್ಚು ಹುಚ್ಚಿಡ್ತಿದೆ. ಛೇ, ಈ ದುಷ್ಟನಿಂದ ಹೇಗಾದ್ರೂ ಪಾರ್ ಆಗ್ಲೇಬೇಕಲ್ಲ. ಆ ಇವನ್ ಜೊತೆ ನಾಟಕ ಮಾಡಿ ನಾನ್ ಪಾರ್ ಆಗ್ಲೇಬೇಕು. ಇಲ್ ನೋಡಿ, ನಾನ್ ನಿಮಗ್ ಸಿಗ್ಬೇಕು ಅಂದ್ರೆ ನಂದೊಂದು ಕಂಡೀಷನ್ ಇದೆ, ಅದನ್ನ ನೆರವೇರಿಸಿದ್ರೆ ಮಾತ್ರ.
ಹಾ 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 ಜಾನಕಿಯವರೇ, ಅದಕ್ಕಿಂತ ಪೂರ್ವದಲ್ಲಿ ನೀನು ನನ್ನ ಮನ ತಣ್ಣಿಸಬಾರದು ಚಿನ್ನ.
ಹಾ, ಅಯ್ಯೋ ನನ್ನ ಚಿನ್ನ, ಈಗ ನಾನು 1 2 3 ಅಂತ ನಿಮ್ಮ ಬಟ್ಟೆ ಕಟ್ಟಿ ಕಣ್ಣಿಗೆ ಬಿಡ್ತೀನಿ, ನೀವು ಓಡ್ ಬಂದು ನನ್ನನ್ನು ಅಪ್ಕೋಬೇಕು, ಆಯ್ತಾ?
ಓಕೆ.
ಹಾ.
ನಾ ಸನ್ನೆಯಾದೆ ನಿನ್ನ ಸನ್ನೆಗೆ, ನೀನೇಕೆ ಸುಮ್ಮನೆ ಬಿದ್ದೆ?
ಮಾನಸ ಲೋಕದ ಪ್ರೇಮ ಕನ್ಯೆಗೆ ಬಳಿ ಬಾ, ಬಳಿ ಬಾ, ಸೊಗಸನು ನೀಡು ಬಾ. ಬಳಿ ಬಾ, ಬಳಿ ಬಾ, ಸೊಗಸನು ನೀಡು ಬಾ. ಮಾನಸ ಲೋಕದ ಪ್ರೇಮ ಕನ್ಯೆಗೆ ಬಾ, ಬಳಿ ಬಾ, ಸೊಗಸನು ನೀಡು ಬಾ. ಬಳಿ ಬಾ, ಬಳಿ ಬಾ, ಸೊಗಸನು ನೀಡು ಬಾ. ನನ್ನ ಎದೆಯಲ್ಲಿ ನಿನ್ನ ಹೆಜ್ಜೆಯ ಸಪ್ಪಳ, ವಿರಹದ ತಳಮಳ ಪಟ್ಟು ಹೆಚ್ಚಿದೆ. ಎದೆಯಲ್ಲಿ ನಿನ್ನ ಹೆಜ್ಜೆಯ ಸಪ್ಪಳ, ವಿರಹದ ತಳಮಳ ಪಟ್ಟು ಹೆಚ್ಚಿದೆ. ಮಾಯವನ್ನು ನಿನ್ನ ಕಂಡಾಗ ಉನ್ಮತ್ತನಾಗಿ ಬಿಟ್ಟೆ ನಿನ್ನ ಕಂಡ. ಬಳಿ ಬಾ, ಬಳಿ ಬಾ, ಸೊಗಸನು ನೀಡು ಬಾ. ಬಳಿ ಬಾ, ಬಳಿ ಬಾ, ಸೊಗಸನು ನೀಡು ಬಾ. ಲಾ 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 ಲಾ.
1, 2, 3. ಎಲ್ಲಿದ್ದೀನಿ ಅಂತ ಹುಡುಕಿ.
ಜಾನಕಿ ಜಾನಕಿ ಜಾನಕಿ, ಎಲ್ಲ ಭಂಡರಂಡೆ, ಕೊನೆಗೆ ತೋರಿಸಿ ಬಿಟ್ಟಿಯಲ್ಲ ಈ ನಿನ್ನ ನರಿ ಬುದ್ಧಿಯನ್ನು. ಲೇ ಜಾನಕಿ, ನೀನು ಭೂಗರ್ಭದಲ್ಲಿ ಅಡಿಗೆ ಕುಳಿತರೋ ಸರಿ, ಈ ನಿನ್ನ ದೇಹದ ಸುಖವನ್ನು ಅನುಭವಿಸದೆ ಬಿಡಲಾರದೆ ಈ ಜಗದೇಕ ವೀರ ಜನಾರ್ದನ.